ಕೊಟ್ಟಿರುವಂಥ 850 ಟಾರ್ಗೆಟ್ ಏನಿದೆ, ಅದನ್ನು ಒಂದು ಮಿಷನ್ ಮೋಡ್ನಲ್ಲಿ ಈ ವರ್ಷ ನಾವು ಮಾಡಬೇಕು. ವೈಯಕ್ತಿಕವಾಗಿ ನಾನು ಈ ಕಾರ್ಯಕ್ರಮ ಆದಮೇಲೆ ಇಲಾಖೆ ಅಧಿಕಾರಿಗಳನ್ನ ಸೆಪರೇಟ್ ಆಗಿ ಒಂದು ಸಭೆಯನ್ನು ಕೂಡ ಜಿಲ್ಲಾ ಪಂಚಾಯತ್ ಸಿಇಒ ಅವರು ಇಟ್ಕೊಂಡು ನಡೆಸ್ತೇನೆ. ಏನು 850 ಟಾರ್ಗೆಟ್ ಇದೆ, ನಮ್ಮ ಜಿಲ್ಲೆಗೆ ಆ ಸಾಮರ್ಥ್ಯ ಇದೆ ಅನ್ನುವಂಥದ್ದು ನನ್ನ ನಂಬಿಕೆ. ಎಲ್ಲೋ ಒಂದು ಕಡೆ ನಾವು ತಲುಪಲಿಕ್ಕೆ ಆಗಲಿಲ್ವೋ ಅನ್ನುವಂಥದ್ದು ಕೂಡ ನಾವು ಆತ್ಮಾವಲೋಕನ ಮಾಡಬೇಕಾದಂಥ ವಿಷಯ ಇದೆ. ನಾನು ಲೀಡ್ ಬ್ಯಾಂಕ್ನ ಮ್ಯಾನೇಜರ್ನ ಹೆಸರನ್ನು ಮೊದಲೇ ಯಾಕೆ ಉಲ್ಲೇಖ ಮಾಡಿದೆ ಅಂದರೆ, 269ರಿಂದ ಅದು 1000ಕ್ಕೆ ಹೋಗಬೇಕಾದ್ರೆ ಅವರ ದೊಡ್ಡ ಪಾತ್ರ ಇದೆ. ಆ ಕಾರಣಕ್ಕೆ ಈ ಕಾರ್ಯಕ್ರಮ ಇಲಾಖೆಯ ಕಾರ್ಯಕ್ರಮ ಆಗಿದ್ರೂ ಕೂಡ ನಾನು ಲೀಡ್ ಬ್ಯಾಂಕ್ನ ಮ್ಯಾನೇಜರ್ನ ಹೆಸರನ್ನು ಮೊದಲು ಉಲ್ಲೇಖ ಮಾಡಿದ್ದು. ನಮ್ಮ ಯಾರು ಉದ್ಯಮವನ್ನು ಸ್ಥಾಪನೆ ಮಾಡಬೇಕು ಅನ್ನುವಂಥ ಇಚ್ಛೆ ಇದೆ, ಅದರಲ್ಲೂ ವಿಶೇಷವಾಗಿ ಅತಿ ಸಣ್ಣ ಉದ್ಯಮವನ್ನು ಸ್ಥಾಪನೆ ಮಾಡಬೇಕು ಅವರಿಗೆ, if the bank does not go to them, it becomes very difficult for them to come to the bank. ಯಾಕೆಂದರೆ ನಾನು ಸೈನ್ಯದಿಂದ ವಾಪಸ್ ಬಂದು ಒಂದು ಸಣ್ಣ ಉದ್ದಿಮೆ ಪ್ರಾರಂಭ ಮಾಡಬೇಕು ಅಂತ mangalore ಇದ್ದಾಗ ಒಂದಷ್ಟು ಲೋಕಾನುಭವ ಇದ್ದು ಒಂದಷ್ಟು ಕಾನ್ಫಿಡೆನ್ಸ್ ಇದ್ದವನಿಗೆ ನನಗೆ ಬ್ಯಾಂಕಿಗೆ ಹೋಗಿ ಅವರನ್ನು ಕನ್ವಿನ್ಸ್ ಮಾಡಿ ಲೋನ್ ತೆಗೆಯೋದು ತುಂಬ ಕಷ್ಟ ಆಗಿತ್ತು. ಸೊ I can understand ನಮ್ಮ ಸುಳ್ಯ, ಪುತ್ತೂರು, ಬೆಳ್ತಂಗಡಿ, ಬಂಟ್ವಾಳ ಭಾಗದ ಹಳ್ಳಿಯಲ್ಲಿರುವಂಥ ಯುವಕರು, ಮಹಿಳೆಯರು, ವಿಶೇಷವಾಗಿ SC ST ಸಮಾಜದ ನಮ್ಮ ಬಂಧುಗಳು ಯಾರಾದರೂ ಒಂದು ಸಣ್ಣ ಉದ್ಯಮವನ್ನು ಸ್ಥಾಪನೆ ಮಾಡಬೇಕಾದ್ರೆ the biggest challenge is ಬ್ಯಾಂಕ್ನ ಆಕ್ಸೆಸ್. ಸೊ ಈ ಕಾರ್ಯಕ್ರಮ ಯಶಸ್ವಿಯಾಗಿ ಆಗಬೇಕಾದ್ರೆ ಬ್ಯಾಂಕ್ ಇದನ್ನು ಒಂದು ಮಿಷನ್ ಮೋಡ್ನಲ್ಲಿ ತೆಗೆದುಕೊಂಡು ಕಂಟಿನ್ಯೂಸ್ ಆಗಿ ಇದನ್ನು ಫಾಲೋ ಅಪ್ ಮಾಡಿಕೊಂಡು ಮುಂದಿನ ಒಂದು ವರ್ಷ, ಈ ಫೈನಾನ್ಷಿಯಲ್ ಇಯರ್ ಏನಿದೆ, ಈ ಒಂದು ವರ್ಷದಲ್ಲಿ ನಾವು 850 ನಮ್ಮ ಟಾರ್ಗೆಟ್ ಏನಿದೆ ಅದರಲ್ಲಿ 269 ಮುಗಿದಿದ್ರು ಕೂಡ ಒಂದು 500-600 ಹೊಸ ಎಂಟರ್ಪ್ರೈಸಸ್ ಅನ್ನು ಸ್ಥಾಪನೆ ಮಾಡಬೇಕು. ಅದನ್ನು ತಿಂಗಳಿಗೆ ಟಾರ್ಗೆಟ್ ಕೊಟ್ಟು ಅದನ್ನು ರೀಚ್ ಆಗುವಂಥ ಕೆಲಸವನ್ನು ಮಾಡಬೇಕು. ತಾಲೂಕು ಸಹ ಟಾರ್ಗೆಟ್, ತಿಂಗಳಿಗೆ ಟಾರ್ಗೆಟ್ ಕೊಟ್ಟು ಮಾಡಬೇಕು ಅನ್ನುವಂಥದ್ದು ನನ್ನ ವಿನಂತಿ ಮತ್ತು ಆಗ್ರಹ ಇದೆ. ಯಾಕೆಂದರೆ ಉದ್ದಿಮೆ ಸ್ಥಾಪನೆ ಮಾಡಬೇಕು ಅನ್ನುವಂಥ ಆಸಕ್ತಿಯ ಕೊರತೆ ನಮ್ಮ ಜಿಲ್ಲೆಯಲ್ಲಿಲ್ಲ. ಉದ್ದಿಮೆ ಸ್ಥಾಪನೆ ಮಾಡಬೇಕು ಅನ್ನುವಂಥ ಇಚ್ಛೆಯ ಕೊರತೆಯೂ ನಮಗಿಲ್ಲ. ವಿಶೇಷವಾಗಿ ಮಹಿಳೆಯರು ದೊಡ್ಡ ಸಂಖ್ಯೆಯಲ್ಲಿ ಈ ರೀತಿಯ ಉದ್ಯಮಗಳನ್ನ ಸ್ಥಾಪನೆ ಮಾಡುವ ಸಾಮರ್ಥ್ಯವೂ ಇದೆ ಅವರಿಗೆ, ಆಸಕ್ತಿಯೂ ಇದೆ. ಅದಕ್ಕೆ ಪೋಷಣೆ ಕೊಡುವಂಥ ಕೆಲಸವನ್ನು ಮಾಡಬೇಕು. ಪ್ರಧಾನಮಂತ್ರಿಗಳ ಈ ಆತ್ಮನಿರ್ಭರದ ಕನಸೇನಿದೆ, 2047ರೊಳಗೆ ಈ ಕನಸು ಸಾಕಾರ ಆಗಬೇಕಾದ್ರೆ ಈ ರೀತಿಯ ಸಣ್ಣ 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 ಉದ್ಯಮಿಗಳು ಬೇರೆ ಬೇರೆ ಕಡೆಗಳಲ್ಲಿ ಆಗಬೇಕು. ಮತ್ತು I can assure the bank that generally ಈ ರೀತಿಯ ಉದ್ಯಮಗಳು ಫೇಲ್ ಆಗೋದಿಲ್ಲ. So you have to go an extra mile. ಇದನ್ನು ಎನ್ಶೋರ್ ಮಾಡುವ ದೃಷ್ಟಿಯಿಂದ ಒಂದು ಎಕ್ಸ್ಟ್ರಾ ಮೈಲ್ ಹೋಗಿ ಈ ಕೆಲಸವನ್ನು ಮಾಡಬೇಕು ಅನ್ನುವಂಥ ವಿನಂತಿಯನ್ನು ಕೂಡ ನಾನು ಮಾಡ್ತಾ ಇದ್ದೇನೆ. ಬಂಧುಗಳೇ, ಕಳೆದ 5 ವರ್ಷದಲ್ಲಿ ಒಟ್ಟು ನಮ್ಮ ಜಿಲ್ಲೆಯಲ್ಲಿ This is in lakhs, 3,996 lakh, ಅಂದರೆ 39.96 crores bank ಲೋನ್ಸನ್ನು ಕೊಟ್ಟಿದ್ದಾರೆ. ಅದರಲ್ಲಿ ಸಬ್ಸಿಡಿ ಮೊತ್ತ ನ್ಯಾಚುರಲಿ ಅದಕ್ಕೆ ಪೂರಕವಾದ ಸಬ್ಸಿಡಿ ಮೊತ್ತಗಳು ಕೂಡ ಬಂದಿದೆ. ಒಟ್ಟಾರೆಯಾಗಿ 268 ಬೆನಿಫಿಷರೀಸ್ ಇದೆ. ಇದರ ಜೊತೆಗೆ ಇದೇ ಸ್ಕೀಮ್ನಲ್ಲಿ ಕಾಮನ್ ಇನ್ಫ್ರಾಸ್ಟ್ರಕ್ಚರ್ ಕ್ರಿಯೇಟ್ ಮಾಡುವಂಥ ಒಂದು ಅವಕಾಶ ಕೂಡ ಇದೆ. ಅಂದರೆ ಇನ್ಕ್ಯುಬೇಷನ್ ಸೆಂಟರನ್ನು, ಕಾಮನ್ ಪ್ರೊಸೆಸಿಂಗ್ ಫೆಸಿಲಿಟೀಸನ್ನು ಕ್ರಿಯೇಟ್ ಮಾಡುವಂಥ ಅವಕಾಶ ಇದೆ. ಅದಕ್ಕೆ ಹೆಚ್ಚು ಕಡಿಮೆ ಸರ್ಕಾರ 3 ಕೋಟಿಯವರೆಗಿನ ಸಬ್ಸಿಡಿಗಳನ್ನು ಕೊಡ್ತದೆ. ನಾನು ಕೃಷಿ ಇಲಾಖೆಯವರ ಹತ್ರ ವಿನಂತಿ ಮಾಡೋದು, ಇಂಡಸ್ಟ್ರೀಸ್ ಮತ್ತು ಕೃಷಿ ಇಲಾಖೆಯವರು ಅಟ್ಲೀಸ್ಟ್ ಒಂದು ಎರಡಾದರೂ ನಮ್ಮ ಜಿಲ್ಲೆಯಲ್ಲಿ ಈ ರೀತಿಯ ಕಾಮನ್ ಪ್ರೊಸೆಸಿಂಗ್ ಫೆಸಿಲಿಟೀಸ್ಗಳನ್ನು ಮಾಡಬೇಕು. ನಾನು ವಿಶೇಷವಾಗಿ ಜೇನು ಕೃಷಿಗೆ ಸಂಬಂಧಪಟ್ಟ ಹಾಗೆ, ಕೋಕೋನಟ್ ಪ್ರೊಸೆಸಿಂಗ್ಗೆ ಸಂಬಂಧಪಟ್ಟ ಹಾಗೆ, ಅಥವಾ ಸಣ್ಣ ಪಾಲಿ ಹೌಸ್ ಕಲ್ಟಿವೇಶನ್ ದೃಷ್ಟಿಯಿಂದ ಯಾವುದಾದ್ರೂ FPO, existing FPOಗಳು ಇಂಟ್ರೆಸ್ಟ್ ಇದ್ದರೆ ಅವರನ್ನು ತೆಗೆದುಕೊಂಡು, ಅಥವಾ we can also create an FPO ಮಾಡಿಕೊಂಡು ಒಂದು ಇಂಡಿವಿಜುವಲ್ ಬೆನಿಫಿಷರೀಸ್ ಜೊತೆ ಜೊತೆಗೆ ಕಾಮನ್ ಫೆಸಿಲಿಟಿ, ಒಂದು ಕಾಮನ್ ಇನ್ಕ್ಯುಬೇಷನ್ ಸೆಂಟರ್ನು ಕೂಡ ಮಾಡಬೇಕು ಅನ್ನುವಂಥ ವಿನಂತಿಯನ್ನು ನಾನು ಮಾಡ್ತಾ ಇದ್ದೇನೆ. ಈ ಜಿಲ್ಲೆಯಲ್ಲಿ ಅವಕಾಶಗಳಿಗೆ ಏನು ಕೊರತೆ ಇಲ್ಲ, ಮಲ್ಟಿಪಲ್ ಅವಕಾಶಗಳು. ಇವತ್ತು ಈ ಸ್ಕೀಮ್ ಫುಡ್ ಪ್ರೊಸೆಸ್ಗಿಂತ ಮೀರಿ ಎಲ್ಲವನ್ನು ಕವರ್ ಮಾಡುವಂಥ ಅವಕಾಶವೂ ಇರೋದು. Nodal ministry food processing ministry ಆಗಿದ್ರೂ ಕೂಡ ಬೇರೆಲ್ಲವನ್ನು ಕವರ್ ಮಾಡೋ ಅವಕಾಶ ಇರೋದ್ರಿಂದ ಇದರ ಸ್ಕೋಪ್ ವೈಡ್ ಆಗಿದೆ. ಹಾಗಾಗಿ ಒಂದು ಕಾಮನ್ ಫೆಸಿಲಿಟಿ, ಒಂದು ಲಾರ್ಜ್ ಸ್ಕೇಲ್ ಇದನ್ನು ಮಾಡಿದರೆ ಉದ್ಯೋಗ ಸೃಷ್ಟಿ ದೃಷ್ಟಿಯಿಂದಲೂ ಅದು ಅವಕಾಶಗಳನ್ನು ಮಾಡಬಹುದು ಅನ್ನುವಂಥದ್ದು ನನ್ನ ವೈಯಕ್ತಿಕ ನಂಬಿಕೆ. ಹಾಗಾಗಿ ಇದನ್ನು ಅತ್ಯಂತ ಪ್ರಾಮಾಣಿಕವಾಗಿ ನಮ್ಮ ಜಿಲ್ಲೆಯಲ್ಲಿ ಒಂದು ಮಿಷನ್ ಮೋಡ್ನಲ್ಲಿ ಇದನ್ನು ತೆಗೆದುಕೊಳ್ಬೇಕು ಅನ್ನುವಂಥ ವಿನಂತಿಯನ್ನು ನಾನು ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೇನೆ. ಒಟ್ಟು ದೇಶದಲ್ಲಿ 76 ಈ ರೀತಿಯ ಇನ್ಕ್ಯುಬೇಷನ್ ಸೆಂಟರ್ಸ್ ಅಪ್ರೂವ್ ಆಗಿದೆ, 15 ಕಮಿಷನ್ ಆಗಿದೆ ಅನ್ನುವಂಥದ್ದನ್ನು ಕೂಡ ನಾನು ಅತ್ಯಂತ ಸಂತೋಷದಿಂದ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಒಟ್ಟು 17 ಮಾರ್ಕೆಟಿಂಗ್ ಮತ್ತು ಬ್ರ್ಯಾಂಡಿಂಗ್ ಪ್ರಪೋಸಲ್ಸ್, ಈ ರೀತಿಯ ಪ್ರಪೋಸಲ್ಸ್ ಕೂಡ ಅಪ್ರೂವ್ ಆಗಿದೆ. ನ್ಯಾಷನಲ್ ಲೆವೆಲಲ್ಲಿ ಇದನ್ನು ಬ್ರ್ಯಾಂಡಿಂಗ್ ಮಾಡಲಿಕ್ಕೆ National Agriculture Cooperative Marketing Federation of India, NAFED ಅವರು ಇದನ್ನು ಗೈಡ್ ಮಾಡಿ ಮೆಂಟರ್ ಮಾಡಲಿಕ್ಕೂ ಅವಕಾಶ ಇದೆ. ಹಾಗಾಗಿ ಈ ಎಲ್ಲ ಫೆಸಿಲಿಟೀಸ್ಗಳನ್ನು ನಾವು ಉಪಯೋಗಿಸ್ಕೊಳ್ಬೇಕು ಅನ್ನುವಂಥ ವಿನಂತಿಯನ್ನು ನಾನು ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೇನೆ. ಒಟ್ಟಾರೆಯಾಗಿ ಈ ಕಾರ್ಯಕ್ರಮ ಯಶಸ್ವಿಯಾಗಿ ಮೂಡಿ ಬರಲಿ. ನಮ್ಮ ಯಾವ ಗುರಿಯನ್ನು ನಾವು ಇಟ್ಕೊಂಡಿದ್ದೇವೆ ಆ ಗುರಿಯನ್ನು ತಲುಪುವಂಥ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡೋಣ. ಜನರಿಗೆ ಈ ಸ್ಕೀಮ್ಗಳನ್ನು ಹೇಗೆ ಪ್ರಸಾರಪಡಿಸೋದು, ಪ್ರಚಾರಪಡಿಸೋದು ದೃಷ್ಟಿಯಿಂದ ಕೃಷಿ ಪತ್ತಿನ ಸಹಕಾರಿ ಸಂಘಗಳು, ಬೇರೆ ಬೇರೆ ಕೋಆಪರೇಟಿವ್ ಸೊಸೈಟಿಗಳು, ನಮ್ಮ ಇಲಾಖೆಯ ಮುಖಾಂತರ, ಸಾರ್ವಜನಿಕ ಸಂಘಟನೆಗಳ ಮುಖಾಂತರ ಇದನ್ನು ಪ್ರಚಾರಪಡಿಸುವಂಥ ಕೆಲಸವನ್ನು ಕೂಡ ಮಾಡಬೇಕು. ಆದರೆ ಇದರ ಲೀಡ್ ಬ್ಯಾಂಕ್, ಇದರ ಎಲ್ಲ ಬ್ಯಾಂಕ್ಗಳು ಇದಕ್ಕೆ ಸಂಬಂಧಪಟ್ಟಾಗೆ ಒಂದು ಅತ್ಯಂತ ಶೀಘ್ರದಲ್ಲಿ ಒಂದು ಸಭೆಯನ್ನು ಕರೆದು ಈ ವರ್ಷ ನಾವು ಇದನ್ನು ಮಿಷನ್ ಮೋಡಲ್ಲಿ ತೆಗೆದುಕೊಂಡು ಯಾವ ಗುರಿಯನ್ನು ನಾವು ಕೊಟ್ಟಿದ್ರೆ ಆ ಗುರಿಯನ್ನು ಮೀರುವಂಥ ಸಾಧನೆಯನ್ನು ದಕ್ಷಿಣ ಕನ್ನಡ ಜಿಲ್ಲೆ ಮಾಡಬೇಕು ಅನ್ನುವಂಥ ವಿನಂತಿಯನ್ನು ಮಾಡ್ತಾ ಇದ್ದೇನೆ. ಇವತ್ತಿನ ಈ ಕಾರ್ಯಕ್ರಮ ಯಶಸ್ವಿಯಾಗಿ ಮೂಡಿ ಬರಲಿ. ನಮ್ಮ ಪ್ರಧಾನಮಂತ್ರಿಗಳ ಆಶಯ ಏನಿದೆ, ಒಂದು ಆತ್ಮನಿರ್ಭರ ಭಾರತವನ್ನು ನಿರ್ಮಾಣ ಮಾಡಬೇಕು. ಆ ಆತ್ಮನಿರ್ಭರ ಭಾರತಕ್ಕೆ ಪೂರಕವಾಗಿ ಈ ದೇಶದಲ್ಲಿ 2 ಲಕ್ಷ ಈ ರೀತಿಯ ಸಣ್ಣ, ಅತಿ ಸಣ್ಣ ಉದ್ಯಮಗಳು ಫಾರ್ಮಲೈಸ್ ಆಗಿ ರನ್ ಆಗಬೇಕು ಅನ್ನುವಂಥ ಒಂದು ಕನಸೇನಿದೆ, ಆ ಕನಸು ನಮ್ಮ ಜಿಲ್ಲೆಯಲ್ಲಿ ನನಸಾಗುವಂಥ ದೃಷ್ಟಿಯಿಂದ ಇವತ್ತಿನ ಈ ಕಾರ್ಯಾಗಾರ ಅತ್ಯಂತ ಯಶಸ್ವಿಯಾಗಿ ಮೂಡಿ ಬರಲಿ. ಮುಂದಿನ ದಿವಸಗಳಲ್ಲಿ ಈ ಕಾರ್ಯಕ್ರಮದಲ್ಲಿ ಹೆಚ್ಚಿನ ಸಂಖ್ಯೆಯ ಮಹಿಳೆಯರು ಭಾಗವಹಿಸುವಂತಾಗಲಿ, ದೊಡ್ಡ ಸಂಖ್ಯೆಯ SC ST ಸಮಾಜದಿಂದ ಬರುವಂಥ ಉದ್ದಿಮೆದಾರರಿಗೂ ಕೂಡ ಅವಕಾಶ ಕೊಡುವಂಥ ಕೆಲಸವನ್ನು ನಾವು ಮಾಡೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ಶುಭ.